ಕೊಳದ ಒಂದು ಮಾದರಿಯನ್ನು ಸಹ ಈ ಒಂದು ಕಿಯೋಸ್ಕಲ್ಲಿ ಇಟ್ಟಿದ್ದಾರೆ. ಹಾಗೆ ಮೀನುಗಳನ್ನು ಸಹ ನೀವು ಅಲ್ಲಿ ನೋಡ್ಬೋದು. ಒಳನಾಡು ಕೃಷಿ, ಸೊ ಈ ಒಂದು ಕೃಷಿಗೆ ಸಂಬಂಧಪಟ್ಟಂತ ಒಂದು ಕಿಯೋಸ್ಕ್. ಇದರಲ್ಲಿ ಮೀನುಗಾರಿಕೆ ಬಗ್ಗೆ ಕಂಪ್ಲೀಟ್ ಆಗಿ ನೀವು ಇನ್ಫಾರ್ಮೇಶನ್ ನೀವು ತೆಗೆದುಕೊಳ್ಬೋದು. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಸೂರ್ಯ ಆಶೀಶ್ ಅಂತ.
ಸರ್, ಈ ಒಂದು ಕಿಯೋಸ್ಕ್ ಬಗ್ಗೆ ಹೇಳ್ತೀರಾ, ಏನಿದು?
ಸರ್, ಇದು ಆ, ನಮ್ದು ಸಿ ಆರ್ ಅಕ್ವಾಟೆಕ್ ಅಂತ.
Okay
so ನಮ್ದು fish hatchery, murrel fish hatchery. So ನಮ್ದು ಕರ್ನಾಟಕದಲ್ಲಿ ಗೌರ್ಮೆಂಟ್ ಸರ್ಟಿಫೈಡ್, ಲೈಕ್ ಕರ್ನಾಟಕದಲ್ಲಿ ಒಂದೇ ಸರ್ಟಿಫೈಡ್ ಇರೋದು ಗೌರ್ಮೆಂಟ್ ಸರ್ಟಿಫೈಡ್ ಆರ್ಚರಿ, ಅದು ನಮ್ದೊಂದೇ ಸಿ ಆರ್ ಅಕ್ವಾಟೆಕ್ ಅಂತ.
ಓಕೆ
ಸೊ ನಮ್ದೇನು ಅಂದ್ರೆ ಡಿಸೈನ್ ಇಂದ ಕನ್ಸ್ಟ್ರಕ್ಷನ್ ಪಾಂಡ್ ಮಾಡ್ಕೊಡ್ತೀವಿ.
ಓಕೆ
ಸೊ ಸಬ್ಸಿಡಿ ಹೆಲ್ಪ್ ಮಾಡ್ಕೊಡ್ತೀವಿ.
ಓಕೆ
ಅದಾದ್ಮೇಲೆ ಸೀಡ್ಸ್ ನ ಸಪ್ಲೈ ಮಾಡ್ತೀವಿ, ಫಿಶ್ ನ ಬೈಬ್ಯಾಕ್ ಕೂಡ ಮಾಡ್ತೀವಿ. ಸೊ ಸರ್, ನಮ್ದು ಇದು ಸ್ನೇಕ್ ಹೆಡ್ ಅಂತ, ಮುರೆಲ್ ಅಂತ.
ಓಕೆ ಈಗ ಏನ್ ವೆರೈಟಿ ಫಿಶ್ ಸರ್ ಇದು? ಓಕೆ.
ಸೊ ಇದು ಏಟ್ ಮಂತ್ಸಿಗೆ ನಿಮ್ಗೆ ಸೆವೆನ್ ಹಂಡ್ರೆಡ್ ಗ್ರಾಮ್ ಇಂದ ಒನ್ ಪಾಯಿಂಟ್ ಫೈವ್ ಕೆಜಿ ಬರುತ್ತೆ.
ಸೊ ಮಾರ್ಕೆಟ್ ಅಲ್ಲಿ ಏನಿದೆ ಸರ್ ಪ್ರೈಸ್?
ಸರ್, ಮಾರ್ಕೆಟ್ ಅಲ್ಲಿ one per KG two fifty ಇಂದ ತ್ರೀ ಫಿಫ್ಟಿ ಇರುತ್ತೆ, ಮಿನಿಮಮ್ ಟೂ ಫಿಫ್ಟಿ ಇರುತ್ತೆ.
ಸೊ ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಇದೇನಾ?
ಸರ್, ಇದು ಆ, ಇದು ಫೋರ್ ಇಂಚಸ್ ಮರಿ. ಸೊ ಇದು ನಮ್ ಕಡೆ, ಹೌದು, ಇದು ನಮ್ ಕಡೆ ಟ್ವೆಲ್ ರುಪೀಸ್ ಇದೆ.
ಅಂದ್ರೆ ಇದೇ ಇದೇ ಬ್ರೀಡ್
ನಾವೇ ಬ್ರೀಡಿಂಗ್ ಮಾಡೋದು, ನಮ್ದು ನಮ್ದೇ ಇದೆ ಆರ್ಚರಿ, ನಮ್ದೇ ನಾವೇ ಬ್ರೀಡಿಂಗ್ ಮಾಡೋದು.
ಅಂದ್ರೆ ಈಗ ಓಕೆ
ಸೊ ಇದು ಟ್ವೆಲ್ ರುಪೀಸ್ ಫೋರ್ ಇಂಚಸ್ ಇದೆ.
ಓಕೆ
ಇದು ಫೈವ್ ಇಂಚಸ್ ಫಿಫ್ಟೀನ್ ರುಪೀಸ್, ಅದು ಸಿಕ್ಸ್ ಇಂಚಸ್ ಟ್ವೆಂಟಿ ರುಪೀಸ್ ಇದೆ.
ಸೊ ಇದು ಮ್ಯಾಕ್ಸಿಮಮ್ ಎಷ್ಟು ಕೆಜಿ ಬರುತ್ತೆ ಸರ್ ಇದು fish?
Sir, maximum ನಿಮ್ಗೆ ಸೆವೆನ್ ಹಂಡ್ರೆಡ್ ಗ್ರಾಮ್ ಇಂದ one point five two kgs ಬರುತ್ತೆ.
Okay okay so buyback ನೀವೇ ಕೂಡ ಮಾಡ್ತೀರಾ?
ಹಾ ಹೌದು, ಬೈಬ್ಯಾಕ್ ನಿಮ್ ಮಾರ್ಕೆಟಿಂಗ್ ಏನಾದ್ರು ಗೊತ್ತಿದ್ರೆ ನೀವೇ ಮಾರ್ಕೆಟಿಂಗ್ ಮಾಡ್ಬೋದು. ಇನ್ ಕೇಸ್ ಯಾರು ಗೊತ್ತಿಲ್ಲ ಅಂದ್ರೆ ಬೈಬ್ಯಾಕ್ ನಾವೇ ಮಾಡ್ತೀವಿ.
Okay,
So minimum prices two fifty ಇರುತ್ತೆ per KG, maximum three fifty ಇರುತ್ತೆ.
two fifty. ಈಗ ಮಾರ್ಕೆಟಲ್ಲಿ ಎಷ್ಟಿರುತ್ತೆ ಸರ್ ಕೆಜಿ?
ಸರ್, ಅದೇ ರೀಟೇಲ್ ತಗೊಳ್ತಾರೆ ಅಂದ್ರೆ ಹೋಟೆಲ್ಸ್ ಅಲ್ಲೆಲ್ಲ ಸೆವೆನ್ ಹಂಡ್ರೆಡ್ ಪರ್ ಕೆಜಿ ತಗೊಳ್ತಾರೆ.
ಓಕೆ,
ಬಟ್ ಅವ್ರೇನು ಅಂದ್ರೆ ಟೆನ್ ಕೆಜಿಸ್ ಅಷ್ಟೇ ಪರ್ಚೇಸ್ ಮಾಡೋದು.
ಹಾಂ
ನೀವು ton like five thousand seeds ಬಿಟ್ರೆ ತ್ರೀ ಪಾಯಿಂಟ್ ಫೈವ್ ಟನ್ ಆಗುತ್ತೆ ಸೆವೆನ್ ಮಂತ್ಸಿಗೆ.
ಹಾಂ ಓಕೆ
ಸೊ ಅದನ್ನ ನೀವು ಲೈಕ್ ಸೇಲ್ ಮಾಡ್ಬೇಕು ಅಂತಂದ್ರೆ ಮಿನಿಮಮ್ ನೀವು ತ್ರೀ ಪಾಯಿಂಟ್ ಫೈವ್ ಟನ್ ಒಂದ್ ಕಡೆ ಮಾಡ್ಬೇಕು ಅಂದ್ರೆ ಮಾರ್ಕೆಟಿಂಗ್ ಗೆ ಅವ್ರ ಮಿನಿಮಮ್ ಪ್ರೈಸಸ್ ಟೂ ಫಿಫ್ಟಿ ಇಂದ ತ್ರೀ ಫಿಫ್ಟಿ ತಗೊಳ್ತಾರೆ.
ಓಕೆ. ಬ್ಯಾಂಗ್ಳೂರಲ್ಲಿ ಆಫೀಸ್ ನಿಮ್ದು ಎಲ್ಲಿದೆ ಸರ್?
ಸರ್, ನಮ್ದು ಕನಕಪುರ ಮೈನ್ ರೋಡ್, ರವಿಶಂಕರ್ ಗುರೂಜಿ ಆಶ್ರಮ ಇದೆಯಲ್ಲ, ಅದ್ರ ಪಕ್ಕನೇ ಇರುತ್ತೆ.
ಹಾಂ, ಓಕೆ. ಫೋನ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
Sir, nine six two zero two zero four triple one.
Okay sir, thank you.
Thank you.